ಸರ್ ನಮಸ್ಕಾರ, ಹೇಳಿ ಸರ್.
ನಿಮ್ಮ ಹೆಸರು?
shashidhar ಅಂತ.
shashidhar.
ಹೌದು, ಸುಮ್ಮನೆ ನಾವು ಯಾರೋ ಮೇಯಿಸ್ತಾವ್ರೆ ಅಂತ ಹೇಳ್ಬಿಟ್ಟು ನಾವು ಮೇಯ್ಸಕ್ಕೆ ಹೋದ್ರೆ ಭಾರಿ ಕಷ್ಟ ಇರುತ್ತೆ.
ಭಾರಿ ಕಷ್ಟ ಇದೆ.
ಈಗ ಯಾಕಂದ್ರೆ ನಾನು ವೆಹಿಕಲ್ ತೊಗೊಂಡು ಸ್ಟಾರ್ಟಿಂಗಲ್ಲಿ ನೋಡಿ ವೆಹಿಕಲ್ ಅಲ್ಲಿ ಓಡಿಸ್ಕೊಂಡು ಬಾಡಿಗೆ ಹೊಡ್ಕೊಂಡು ಅವ್ರ ಶೆಡ್ ಇವ್ರ ಶೆಡ್ ನೋಡ್ಕೊಂಡು ಯಾವ ಥರ ಏನು ಅಂದ್ಕೊಂಡೆ ಮತ್ತೆ ನಾನು ಬಂದಿರೋದು ಇಲ್ಲಿಗೆ.
ಹ್ಮ್ ನೀವು ಎಕ್ಸ್ಪೀರಿಯನ್ಸ್ ತಗೊಂಡಿದ್ದೀರಾ?
ತಗೊಂಡೇ ಬಂದಿರೋದು. ಯಾಕಂದ್ರೆ ಸುಳ್ಳು ಹೇಳ್ಬಾರ್ದು, ನಾವು ಮೇಯಿಸ್ತಾ ಇರಕ್ಕೆ ಬಂದಿದ್ದೀವಿ ಅಂತ ಹೇಳ್ಬಾರ್ದು.
ಹ್ಮ್ ಹ್ಮ್
ಬೇರೆ ಶೆಡ್ ನೋಡಿ ಅವ್ರು ಹೆಂಗೆ ಮೇಯಿಸ್ತಾರೆ ಏನು ಅಂತಾರೆ ಎಲ್ಲ ನೋಡಿ ಅಬ್ಸರ್ವ್ ಮಾಡಿ ನಾವು ಬಂದಿರೋದು.
ಏನೇನ್ ಮಾಡ್ತಾರೆ ಹಾ ಸರ್, ಇವಾಗ ರೈತರಿಗೆ ಯಾವ ಕುರಿ ಮೇಯಿಸ್ರೆ ಒಳ್ಳೆ ಆದಾಯ ಸಿಗುತ್ತೆ ಸರ್?
ಸರ್ ಕುರಿ ಯಾವ್ದಾದ್ರು ತಗೊಳ್ಳಿ, ಈಗ ನಾಟಿ ಮರಿ ಆದರೂ ತಗೊಳ್ಳಿ, ಬಟ್ ಮರಿ ಸೆಲೆಕ್ಷನ್ ಈಗ ಇದು ನೋಡಿ, ವೈಟ್ ಮರಿ ಇದು, ಇದು ಬ್ಲ್ಯಾಕು, ಇದು ಕೆಂಗುರಿ ಎಲ್ಲ ಇರ್ತವೆ, ಏನಿಲ್ಲ ಮರಿ ಚೆನ್ನಾಗಿರೋದು ನೋಡಿ ತಗೋಬೇಕು ಸರ್ ಅದು.
ಹ್ಮ್ ಹ್ಮ್ ಹಾ ಓಕೆ. ಹಾ ಹಾ ಆಯ್ಕೆ ನಮ್ದು ಚೆನ್ನಾಗಿರ್ಬೇಕು.
ಹೌದು, ನೀನು ನಾಟಿ ಮರಿ ತಗೊಂಡು ಮೇಯಿಸಿದ್ರು ಅದ್ರಲ್ಲಿ ಲಾಭ ಇದೆ.
ಹ್ಮ್ ಹ್ಮ್
ಕುರಿ ವೆಹಿಕಲ್ಸ್ ಈ ಕುರಿ ಇದರಲ್ಲಿ ಯಾವ್ದನ್ನ ತಗೊಳ್ಳಿ ಲಾಭ ಇದೆ.
ಹ್ಮ್ ಅಂದ್ರೆ
ಅಟ್ಲೀಸ್ಟ್ ಈ 2000 ಬರೋದ್ರಲ್ಲಿ 1000 ರೂಪಾಯಿನ ಬರುತ್ತೆ. ಲಾಸ್ ಅಂತೂ ಯಾರಿಗೂ ಜಾಸ್ತಿ ಆಗೋದಿಲ್ಲ.
ಹ್ಮ್
ನಾವು ನೆಗ್ಲಿಜೆನ್ಸಿಗೆ ಯಾವಾಗ ಇರ್ತೀವೋ ಅವಾಗ ಲಾಸ್ ಆಗುತ್ತೆ.
ನೆಗ್ಲಿಜೆನ್ಸ್ ಅಂದ್ರೆ ಮಾತ್ರ ಲಾಸ್ ಆಗುತ್ತೆ.
ಹೌದು, ಈಗ ಏನಾಗ್ತಾರೆ, ಕೆಲವರು ದುಡ್ಡಿರೋರೆಲ್ಲ ದೊಡ್ಡ ದೊಡ್ಡ ಶೆಡ್ಗಳು ಹಾಕ್ಬಿಡ್ತಾರೆ, ಅವರೆಲ್ಲ ಬೆಂಗಳೂರಲ್ಲಿ ವರ್ಕ್ ಮಾಡ್ಕೊಂಡಿರ್ತಾರೆ, ಇಲ್ಲೇನೋ ಲೇಬರ್ಗೆ ಬಿಟ್ಬಿಡ್ತಾರೆ.
ಹ್ಮ್ ಹಾ ಓಕೆ. ಹಾ
ಲೇಬರ್ ನೀವು ಮಾಡ್ಕೊಳ್ರಿ ಅಂದರೆ ಮಾಡ್ತಾರೆ, ಆಲ್ಮೋಸ್ಟ್ ಅವರು ಇಂಟ್ರೆಸ್ಟಾಗಿ ಜಾಸ್ತಿ ಮಾಡೋದಿಲ್ಲ.
ಹಾ ಹಾ
ಈಗೇನು ಕುರಿಗಳಿದ್ದಾವೆ, ಮೇವು ಹಾಕ್ಬಿಡ್ತಾರೆ, ನೀರು ಬಿಟ್ಬಿಡ್ತಾರೆ, ಹೋಗ್ಬಿಡ್ತಾರೆ.
ಹ್ಮ್
ಈಗ ಓನರ್ ಎಲ್ಲೋ ದುಡ್ಡು ಹಾಕಿ ಪ್ರಾಫಿಟ್ ಹಾಕಿ ಅವ್ನು ಶೆಡ್ ಮಾಡಿ ಇದು ಮಾಡಿರ್ತಾನೆ, ಇಲ್ಲಿ ಲೇಬರ್ ಸರಿಯಾಗಿ ಮಾಡೋದಿಲ್ಲ, ಅಂಥವ್ರು ಲಾಸ್ ಆಗ್ತಾರೆ.
ಹಾ ಹಾ ಅವ್ರೆಷ್ಟು. ಹಾ
ಆ ಒಂದು ಶೆಡ್ ಲಾಸ್ ಆಗಿದ್ರೆ ಸುತ್ತು 10 ಅವ್ರಿಗೆ ಗೊತ್ತಾಗುತ್ತೆ, ಕುರಿಗಳಲ್ಲಿ ಲಾಸ್ ಆಯ್ತು, ಕುರಿಗಳಲ್ಲಿ ಲಾಸ್ ಆಯ್ತು ಅಂತ.
ಹಾ ಲಾಸ್ ಆಯ್ತು ಲಾಸ್ ಆಯ್ತು ಅಂತ.
ಅದು ಸ್ಪ್ರೆಡ್ ಆಗುತ್ತೆ ಅಷ್ಟೇ ಸರ್, ಅದು ಬಿಟ್ಟರೆ ಬೇರೆ ಏನಿಲ್ಲ.
ಹ್ಮ್ ಬೇರೆ ಲಾಸ್ ಆಗಲ್ಲ.
ಆಗ 90% ಆಗೋದಿಲ್ಲ, ಒಂದು 10% ನಮ್ಮ ಕೈಯಿಂದ ನಾವು ಮಾಡ್ಕೊಂಡ್ರೆ ಮಾತ್ರ ಹೋಗುತ್ತೆ ಅಷ್ಟೇ.
ಹಾ ನಾವು ಹಾಳು ಮಾಡ್ಕೊಳ್ತೀವಿ. ಹ್ಮ್
ಈಗ ನನಗೂ ಸ್ಟಾರ್ಟಿಂಗಲ್ಲಿ ಒಂದೆರಡು ಬ್ಯಾಚ್ ಚೆನ್ನಾಗೇ ಮೇಯಿಸಿದೆ, ಮೂರನೇ ಬ್ಯಾಚ್ ನನಗೂ ಏಟ್ ತಗೊಳ್ತು.
ಏಟ್ ಆಯ್ತು.
ಹೌದು, ಏಟ್ ಆಯ್ತು ಸುಳ್ಳು.
ಹಾ
ಅದೇನು ಕಾಲಲ್ಲೆಲ್ಲ ಒಂಥರ ಗಜ್ಜಿ ಥರ ಬಂದ್ಬಿಟ್ಟಿತ್ತು ಮರಳಿಗೆ, ಅದರಿಂದ ಕಮ್ಮಿ ನೋಡ್ಕೊತಾ ಇರಬೇಕು.
ಓಕೆ, ಅದನ್ನೆಲ್ಲ ನೋಡ್ಕೊಳ್ತಾ ಇರಬೇಕು. ಹ್ಮ್
ನಾನು ಸ್ಟಾರ್ಟಿಂಗಲ್ಲಿ 2 ಬ್ಯಾಚ್ ಚೆನ್ನಾಗಿರೋ ತಂದೆ, ಮೂರನೇ ಬ್ಯಾಚು ಹಿಂಗೆ ಯಾರೋ ಚೆನ್ನಾಗಿದೆ ತಗೋ ಅಂತ ಹೇಳ್ಬಿಟ್ರು ಅಲ್ಲಿರೋರು, ಹಾಕ್ಬಿಟ್ಟೆ ಕತ್ಲಲ್ಲಿ, ಎಡವಟ್ಟು ನನಗೂ ಆಯಿತು.
ಹ್ಮ್ ಹಾ ಹ್ಮ್ ಅಂದ್ರೆ ಇವಾಗ ನಿಮ್ಗೆ ಗೊತ್ತಾಗಿದೆ ಯಾವ ತರ ಮೇಯಿಸ್ಬೇಕು, ಏನ್ ಮಾಡ್ಬೇಕು ಅಂತ.
ಏನು ಅಂತ ಗೊತ್ತಾಗಿದೆ. ಹೌದು.
ಇನ್ನೊಂದೇನಂದ್ರೆ ಸರ್, ಇವಾಗ ನಿಮ್ಮನ್ನ ಯಾರಾದ್ರೂ ಕಾಂಟ್ಯಾಕ್ಟ್ ಮಾಡಿ ಈ ಥರ ಮರಿ ಬೇಕು ಅಂದರೆ ತಗೊಳ್ತೀರಾ ಸರ್ ನೀವು?
ಹ್ಞೂ ಹಾಂ, ತಕ್ಕೊಡ್ತೀವಿ ಸರ್.
ಹ್ಞೂ.
ಅಂದರೆ ನಾವು ಎಲ್ಲ ಸಂತೆ ಓಡಾಡ್ತೀವಲ್ಲ, ಈಗ ಒಂದು ಹಾವೇರಿ ಜಾಸ್ತಿ ಓಡಾಡೋದು ನಾವು, ಕುಂಕುಮಪಲ್ಲಿ ಹೋಗ್ತೀವಿ, ಸಿಂಧನೂರು ಹೋಗ್ತೀವಿ, ಶಾಪುರ್ ಹೋಗ್ತೀವಿ.
ಹಾಂ ಹಾಂ. ಹ್ಞೂ. ಓಕೆ.
ಕುಂಕುಮಪಲ್ಲಿ ಶಾಪುರ್ ಎರಡು ಒಂದೇ ದಿನ, ಇಲ್ಲಿಲ್ಲ ಅಂದರೆ ಅಲ್ಲಿಗೆ ಹೋಗ್ತೀವಿ.
ಹ್ಞೂ ಹ್ಞೂ.
ಈಗ ಎರಡು ವೆಹಿಕಲ್ಸ್ ಇರ್ತವೆ ನಮ್ಗೆ. ಈ ಗಾಡಿಗೆ ಒಂದು ಕಡೆ ಕಳಿಸ್ತೀನಿ, ಆ ಗಾಡಿಗೆ ಒಂದು ಕಳಿಸ್ತೀನಿ, ಎರಡು ಕಡೆ ಮ್ಯಾನೇಜ್ ಮಾಡ್ಕೋತೀವಿ
ಓಕೆ ಸರ್, ಮಾರ್ಕೆಟಿಂಗ್ ಎಲ್ಲ ಹೆಂಗೆ ಸರ್ ಇಲ್ಲಿ?
ಸರ್. ಇಲ್ಲೇ ಬಂದು ತೊಗೊಂಡೋಗ್ತಾರೆ,
ಇಲ್ಲೇ ತಗೊಂಡೋಗ್ತಾರೆ, ನೀವೇನು ಬೇರೆ ಕಡೆ ಎಲ್ಲ ಹಾಕಲ್ಲ?
ಎಲ್ಲೂ ಹಾಕೋದಿಲ್ಲ ಸರ್, ಇಲ್ಲೇ ಬಂದು ತೊಗೊಂಡೋಗ್ತಾರೆ.
ಹಾಂ. ಹ್ಞೂ.
ನಮ್ಗೆ ಏನೋ ಒಂದು ವಾರ 10 ದಿನ ಲೇಟ್ ಆಗ್ಬೋದು, ಬಟ್ ಇಲ್ಲೇ ಬಂದು ತೊಗೊಂಡೋಗ್ತಾರೆ.
ಹಾಂ, ಇಲ್ಲೇ ಹೋಗಿ ತಗೊಂಡು ಹೋಗ್ತಾರೆ.
ಈಗ ನಾವು ಸಂತೆಗೆ ಹಾಕಬೇಕು ಅಂದರೆ ಜಾಸ್ತಿ ರಿಸ್ಕ್ ಇರುತ್ತೆ ಸರ್. ನಾವು ಮನೆಯಲ್ಲಿ ಒಬ್ಬರು ಇಬ್ಬರು ಇರ್ತೀವಲ್ಲ, ಹೋಗಿ ಮಾರ್ಕೊಳ್ಳೋಕ್ಕೆ ಅಂದರೆ ಆಗೋದಿಲ್ಲ, ಅವರೇ ಬಂದು ತೊಗೊಂಡೋಗ್ತಾರೆ.
ಹಾಂ, ಆಗಲ್ಲ, ಅವರೇ ಹೋಗ್ತಾ ಬಂದು ತಗೊಂಡು ಹೋಗ್ತಾರೆ.
100, 200, ಒಂದು 500 ರೂಪಾಯಿ ಕಮ್ಮಿ ಆದರೂ ಕೊಟ್ಟು ತೊಗೊಂಡೋಗ್ಬಿಡ್ತಾರೆ.
ಹಾಂ
ಈಗ ಯಾಕೆಂದರೆ ನಾನು ಇಲ್ಲಿ ಮರಿ ಇದು 12,000ಕ್ಕೆ ಹೋಗುತ್ತೆ ಅಂದರೆ 11,500ಕ್ಕೆ ನಾನು ಕೊಟ್ಟರೆ ಅವರು ಒಂದು 500 ರೂಪಾಯಿ ಲಾಭ ಮಾಡ್ಕೋತಾರೆ.
ಹಾಂ. ಲಾಭ ತಗೊಂಡು ಇವಾಗ ನಾವು ತಗೊಂಡೋಗೋ ರಿಸ್ಕ್ ಇರಲ್ಲ ಅಲ್ಲಿಗೆ.
ಹೌದು, ನಮ್ಗೆ ಅದೆಲ್ಲ ಖರ್ಚು ಮಿಗ್ಲುತ್ತಲ್ಲ.
ಹಾಂ,
ಈಗ ನಾವು ಇಬ್ಬರೇ ತೊಗೊಂಡೋಗೋಕ್ಕಾಗಲ್ಲ ಇಷ್ಟು ಮರಿ ಸಂತೆಯಲ್ಲಿ, ಯಾಕಂದರೆ ಮರಿಗಳೆಲ್ಲಂದ್ರಲ್ಲೇ ಹೋಗ್ಬಿಡ್ತವೆ, ಜಾಸ್ತಿ ಇರ್ತಾವಲ್ಲ, ಮಿಕ್ಸಿಂಗ್ ಆಗುತ್ತೆ, ಕಳ್ಕೊತೀವಿ, ಈ ಥರ ಇರ್ತವೆ.
ಹೌದು. ಹಾಂ ಹಾಂ.
ಹೋದ್ರೆ ಹೋಗ್ಲಿ ಅಂತ ಒಂದು 500 ರೂಪಾಯಿ ಕಮ್ಮಿನೇ ಆಗಲಿ ಕೊಟ್ಟು ಇಲ್ಲೇ ಮಾಡ್ಕೋಬೇಕು
ಇಲ್ಲೇ ಕೊಟ್ಬಿಡ್ತೀರಾ. ಇದೆಲ್ಲ ಯಾವ ಥರ ಮಾಡ್ಕೊಂಡ್ರಿ ಸರ್ ನೀವು?
ಸರ್. ನಾವು ಅದೇ ಹೇಳಿದ್ರಲ್ಲ, ಒಪ್ಪಂದ ಕೊಟ್ಟು ಮಾಡಿಸ್ಕೊಂಡಿರೋದು.
ಓಕೆ.
ಈಗ ನಾವು ಪಾರ್ಟ್ ಪಾರ್ಟ್ ಅದು ಆ್ಯಂಗ್ಲರ್ಗಳು ಮೆಶ್ಶು ಇದೆಲ್ಲ ತರಬೇಕು ಅಂದರೆ ನನಗೂ ಓಡಾಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಒಪ್ಪಂದ ಕೊಟ್ಟು ತಂದಿದ್ದೀವಿ.
ಹಾಂ.
ಈಗ ನಮ್ಮ ಕಡೆ ಎಲ್ಲ NML scheme ಅವರು ಜಾಸ್ತಿ ಮಾಡ್ತಿದ್ದಾರೆ ಸರ್.
ಓಕೆ, ಶೆಡ್ಡು
NLM ಸ್ಕೀಮಲ್ಲಿ ಜಾಸ್ತಿ ಆಗ್ತಿದ್ದಾರೆ, ಗೌರ್ಮೆಂಟ್ ಕಡೆಯಿಂದ ಆಗ್ತಾ ಇರೋದು.
ಅದು ಗೌರ್ಮೆಂಟ್ ಕಡೆಯಿಂದ ಬರುತ್ತೆ ಸರ್? ಓಕೆ.
ಆ ಶೆಡ್ಗೆ ಬರೀ ಹೆಣ್ಣು ಮರಿ ಬೇಕು ಅಂತಾರೆ ಕೆಲವರು.
ಹಾಂ
ಸಿಂಧನೂರು ಕುಂಕುಮಪಲ್ಲಿಯಲ್ಲಿ ಹೋಗಿ ಕೆಲವು ಸಣ್ಣ ಮರಿ ತರ್ತಾರೆ, ಹೆಣ್ಣು ಮರಿ, ಅವು ಅಡ್ಜಸ್ಟ್ ಆಗೋದಿಲ್ಲ ಅವ್ರಿಗೆ.
ಹಾಂ.
ಈಗ ಯಾಕಂದರೆ ನಾನು ನೋಡಿದ್ದೀನಿ, ಇದು ಶೆಡ್ಡಲ್ಲಿ ಹಾಕೋತಾರೆ, ಒಂದು ಸ್ವಲ್ಪ ದಿನ ಮೇಯಿಸಿ ಅವಾಗ ಫುಡ್ಡು ಫೀಡು ಅಡ್ಜಸ್ಟ್ ಆಗದೆ ಡೆತ್ ಆಗುತ್ತೆ.
ಓಕೆ. ಹಾಂ. ಹ್ಞೂ
ಈಗ ಕೆಲವು ಕಡೆ ನೋಡಿಕೊಂಡು ದೊಡ್ಡ ಸೈಜ್ ಮರಿನೇ ಹಾಕ್ಬಿಟ್ರೆ ಒಂದು ವರ್ಷದಲ್ಲಿ ಪ್ರಾಫಿಟ್ ತೆಗಿತಾರೆ ಅವರು.
ಹ್ಞೂ ಹ್ಞೂ ಹ್ಞೂ.
ಈ ಥರ ನಮಗೆ ಜಾಸ್ತಿ ಅಂದರೆ NLM scheme ಅವರೇ ಜಾಸ್ತಿ ಸಿಗ್ತಾರೆ ಸರ್. ಹೆಣ್ಣು ಮರಿ ಎಲ್ಲ ಜಾಸ್ತಿ ಹೊಡಿತಾ ಇದೀವಿ.
ಓಕೆ, ಇವಾಗ ಶೆಡ್ಡುಗೆ ಅವರೇ ದುಡ್ಡು ಕೊಡ್ತಾರೆ ಸರ್?
ಅವ್ರಿಗೆ ಕೊಡ್ತಾರೆ ಸರ್, ಸಬ್ಸಿಡಿ ಇದೆ, 50% ಸಬ್ಸಿಡಿ ಇದೆ NML.
ಹಾಂ. Okay, ಒಂದು ಶೆಡ್ಗೆ ಎಷ್ಟು ಲಕ್ಷ ಕೊಡ್ತಾರೆ ಸರ್ ಆ ಸ್ಕೀಮಲ್ಲಿ?
ಸರ್ ಅದು 10 ಲಕ್ಷ, 20 ಲಕ್ಷ, 30 ಲಕ್ಷ, 1 ಕೋಟಿವರೆಗೂ ಇದೆ ಸರ್ ಅದು ಆ ಸ್ಕೀಮಲ್ಲಿದೆ.
ಆ ಸ್ಕೀಮಲ್ಲಿ. ಹ್ಞೂ.
ಅವರು ಹೇಳಿರೋ ಮೆಜರ್ಮೆಂಟ್ ಪ್ರಕಾರ ಶೆಡ್ ಮಾಡಬೇಕು. ನಾವು ಚಿಕ್ಕದಾಗಿ ಮಾಡಿ 1 ಕೋಟಿ ಕೊಡಿ ಅಂದರೆ ಯಾರು ಕೊಡೋದಿಲ್ಲ ಸರ್.
ಓಕೆ. ಹಾಂ,
ಅವರು ಪ್ರಾಜೆಕ್ಟ್ ಏನಿದೆ ಅದ್ರ ಪ್ರಕಾರ ಮಾಡಬೇಕು ಅದು
ಇವಾಗ ಅದನ್ನ ಇವಾಗ ಜನರು ತಗೋಬೇಕು ಅಂದ್ರೆ ಯಾವ ಥರ ಇದಿದೆ ಸರ್?
ಸರ್. ಅದು ಆನ್ಲೈನಲ್ಲಿ ಅಪ್ಲೈ ಮಾಡ್ಕೋಬೇಕು, ಅದ್ರ ಬಗ್ಗೆ ನನಗೆ ಅಷ್ಟೊಂದು ಗೊತ್ತಿಲ್ಲ, ಬಟ್ ಈಗ ಗೊತ್ತಿರೋ ಇದೆ, ಆ ಸ್ಕೀಮಲ್ಲಿ ಮಾಡ್ತಿದ್ದಾರೆ.
Step by ಓಕೆ. ಹಾಂ, ಆ ಸ್ಕೀಮ್ ಇದೆ. ಹಾಂ ಹಾಂ.
ಕೆಲವ್ರು ಏನು ಮಾಡ್ತಾರೆ, PMEGP ಮಾಡ್ತಾಯಿದ್ದಾರೆ, ಅದರಲ್ಲೂ ಕೊಡ್ತಿದ್ದಾರೆ, ಕುರಿ ಮೇಲೆ ಲೋನ್ ಕೊಡ್ತಿದ್ದಾರೆ.
ಹ್ಞೂ. ಓಕೆ, ಯಾಕೆಂದರೆ ಹೈನುಗಾರಿಕೆಗೆ ಹೆಚ್ಚು ಒತ್ತು ಕೊಡ್ತಾ ಇದ್ದಾರೆ ಸರ್ಕಾರದಿಂದ, ಇನ್ನು ರೈತರು ಉಪಯೋಗಿಸ್ಕೋಬೇಕು.
ಹೌದೌದು, ಹ್ಞೂ, ಉಪಯೋಗಿಸ್ಕೋಬೇಕಷ್ಟೇ ಸರ್. ಅದು ನೋಡಿ ಅದ್ರ ಬಗ್ಗೆ ತಿಳ್ಕೊಂಡು ಅವರು ಹೋಗ್ಬೇಕು ಸರ್. ನಾವು ಬಂದಾಗ ಆ ಥರ ಇರಲಿಲ್ಲ.
ಓಕೆ.
PMEGPನೂ ಇರಲಿಲ್ಲ, ಇನ್ನೊಂದು NLM scheme ಇರಲಿಲ್ಲ.
ಹ್ಞೂ. ನನ್ಗೊಂದು ಕುತೂಹಲ ಏನಂದ್ರೆ ಸರ್, ನೀವು ಕೆಲ್ಸಕ್ಕೆ ಹೋಗ್ತಿದ್ದೀರಲ್ಲ, ಆ ಫೀಲ್ಡ್ ಒಳ್ಳೇದಾ ಇದು ಒಳ್ಳೇದಾ ಸರ್?
ಹಾಂ ಸರ್. ಹಾಂ ಸರ್. ಸರ್ ನನಗೆ ಆ ಫೀಲ್ಡ್ ಅಂದರೆ ಅದರಲ್ಲೂ ಕಷ್ಟಪಟ್ಟಿದ್ದೀವಿ ಸರ್ ನಾವು.
ಹ್ಞೂ.
ಯಾವಾಗ ನೈಟ್ 2 ಗಂಟೆಯಲ್ಲಿ ಫೋನ್ ಮಾಡಿ ಮಿಷಿನ್ ಕೆಟ್ಟೋಗಿದೆ ಅಂದರೆ ಹೋಗ್ಬೇಕಾಯ್ತು ನನಗ.
ಓಕೆ.
ಈಗ ಇಲ್ಲೇನಿದೆ, ನೈಟು ಇಲ್ಲಿ ಮನೆ ಪಕ್ಕದಲ್ಲಿರೋ ಸರ್, ಏನಾದರೂ ಪ್ರಾಬ್ಲಮ್ ಆಗಲಿ ಇಲ್ಲೇ ನೋಡ್ಕೋಬೋದು.
ಹಾಂ. ಹ್ಞೂ.
ಈಗ ಇಲ್ಲಿಂದ 5 ಕಿಲೋಮೀಟ್ರ್ ಹೋಗೋ ಅವಶ್ಯಕತೆ ನನಗಿರಲ್ಲ. ನೈಟ್ 2 ಗಂಟೆ, 12 ಗಂಟೆ, 1 ಗಂಟೆ ಟೈಮಲ್ಲೆಲ್ಲ ನಂಗೆ ಫೋನ್ ಮಾಡಿ ಟಾರ್ಚರ್ ಮಾಡೋ ಈ ಟಾರ್ಚರ್ ಇರಲ್ಲ ಸರ್.
ಓಕೆ.
ನಮ್ಮದೇ ಸ್ವಂತ ಇದ್ದರೆ ನಾವು ಏನು ಬೇಕಾದರೂ ಮಾಡ್ಬೋದು ಸರ್,
ಹ್ಞೂ. ಸ್ವಂತ ಮಾಡೋದ್ರಿಂದ ನಮ್ಗೆ ಅನುಕೂಲ ಇದೆ.
ಅನುಕೂಲ ಇದೆ.
ಹ್ಞೂ.
ಒಬ್ರು ಕೆಳಗಡೆ ಕೆಲಸ ಮಾಡಬೇಕು ಅಂದರೆ ಭಾರಿ ಕಷ್ಟ ಇದೆ ಸರ್.
ಭಾರಿ ಕಷ್ಟ ಇದೆ.
ಆ ಟಾರ್ಚರು ಇದು ಬರ್ಸೋಕ್ಕಾಗೋದಿಲ್ಲ ಸರ್.
ಆ ಇದಕ್ಕಿಂತಲೂ ಕುರಿ ಮೇಯ್ಸೋದೇ ಒಳ್ಳೇದು ಅಂತೀರಾ?
ಏನಂದರೆ ಮೇಲು ಅಂದರೆ ಎಲ್ಲರೂ ಮೇಯ್ಸೋಕ್ಕಾಗೋದಿಲ್ಲ ಕುರಿ ಅಂದರೆ.
ಹಾಂ.
ಅದರಲ್ಲಿ ಅನುಭವ ಇದ್ದರೆ ಮಾತ್ರ ಮೇಯಿಸ್ಬೇಕು. ಈಗಲೂ ಮೇಯಿಸ್ತಾ ಇದ್ದಾರೆ, ತರ್ತಾ ಇದ್ದಾರೆ, ಶೆಡ್ಯೂಲ್ ಆಗ್ತಾ ಇದ್ದಾರೆ ಬೇಜಾನು.
ಹ್ಞೂ.
ಒಬ್ಬೊಬ್ರು 300 300 400 ಮರಿಗಳು ಮೇಯಿಸ್ತಾ ಇದ್ದಾರೆ.
ಹಾಂ.
ಅದ್ರ ತಗ್ಗಟ್ಟಾಗಿ ಲಾಭ ತಗೋಬೇಕು.
ಓಕೆ.
ಸುಮ್ಮನೆ ಯಾರೋ ಈಗ ಒಂದು ಕುಡುಮಲ್ ಕುಂಟೆಯಲ್ಲಿ ಯಾರೋ ಒಂದು ಶೆಡ್ ಹಾಕಿದಾರೆ, 300 ಮರಿ ಮೇಯಿಸ್ತಾ ಇದ್ದಾರೆ ಅಂದರೆ ಅದ್ರ ತಗ್ಗಟ್ಟಕ್ಕೆ ಕಷ್ಟಪಟ್ಟು ಮಾಡಿದ್ರೆ ಮಾತ್ರ.
ಹ್ಞೂ ಹ್ಞೂ. ಕಷ್ಟ ಪಡಬೇಕು, ಕಷ್ಟಕ್ಕೆ ಪ್ರತಿಫಲ ಇದೆ.
ಹೌದು ಸರ್, ಹೌದು ಸರ್. ಈಗ ನಮ್ಮೂರಲ್ಲಿ ಯಾವ ಈಗ ಇಷ್ಟು ಜನ ಮೇಯಿಸ್ತಾರೆ, ಒಂದು 2000 ಮರಿ ಮೇಯಿಸ್ತಾ ಇದ್ದಾರೆ.
ಹ್ಞೂ.
ಈಗ ಎಲ್ಲರೂ ಸಕ್ಸಸ್ ಆಗಿದ್ದಾರೆ ಸರ್. ಅದರಲ್ಲಿ ಯಾರು ಆ ಥರ ವೀಕ್ ಅಂತ ಏನಿಲ್ಲ, ಎಲ್ಲರೂ ಸಕ್ಸಸ್ ಆಗಿದ್ದಾರೆ.
ಓಕೆ. ಹ್ಞೂ. ಅಂದ್ರೆ ನೀವು ಹೇಳೋ ಪ್ರಕಾರ ಸ್ವಂತ ಮಾಡಿದ್ರೆ ಮಾತ್ರ ಸಕ್ಸಸ್ ಆಗ್ತಾರೆ, ನೋಡ್ಕೋಬೇಕು.
ಹೌದು, ನೋಡ್ಕೋಬೇಕು, ಜವಾಬ್ದಾರಿಯಾಗಿ ನೋಡ್ಕೊಂಡ್ರೆ ಮಾತ್ರ ಆಗುತ್ತೆ ಸರ್.
ಹ್ಮ್ ಹ್ಮ್.
ಸುಮ್ಮನೆ ನೆಗ್ಲಿಜೆನ್ಸಾಗಿ ನಾವು ಮರಿ ತಂದ್ವಿ ಮೇಯಿಸಿದ್ವಿ ನನಗೆ ಆಗೋದಿಲ್ಲ ಸರ್.
ದುಡ್ಡಿದೆ ನಾವು ಮಾಡ್ತೀವಿ ಅಂದ್ರೆ ಆಗಲ್ಲ, ಶ್ರದ್ಧೆಯಿಂದ ಮಾಡಬೇಕು.
ಅದು ಆಗೋದು ಮಾಡಬೇಕಷ್ಟೆ.
ಓಕೆ.
ನಾವು ಒಬ್ಬರ ಮೇಲೆ ಡೆವಲಪ್ಮೆಂಟ್ ಡಿಪೆಂಡ್ ಆಗಬಾರ್ದು ಸರ್.
ಹಾ
ನಮ್ಮದು ಕಷ್ಟ ನಾವು ಇಲ್ಲಿ ಪಡಲೇಬೇಕು ಸರ್. ಅದು ನಾವು ಮರಿ ನೋಡ್ಕೊತಾ ಇದ್ರೆ ಮಾತ್ರ ಮರಿ.
ಹಾ. ಇದು ಎಷ್ಟು ದಿನ ಆಗಿದೆ ಸರ್ ತಂದು ನೀವು ಮರಿಗಳು?
ಸರ್ ಇದು 2 ತಿಂಗಳಾಗಿದೆ ಸರ್. ಇದು 2 ತಿಂಗಳು ಮಾರ್ಬೋದು.
2 ತಿಂಗಳಾಗಿದೆ. ಇನ್ನು ಮಾರ್ಬೋದಲ್ಲ ಸರ್ ಇದು
ನಾನು ಉಗಾದಿ ಕೊಡೋಣ ಅಂತಿದ್ದೀನಿ.
ಯುಗಾದಿಗೆ?
ಯುಗಾದಿಗೆ 2.5 ತಿಂಗಳಾಗುತ್ತೆ.
ಹಾ.
ಯುಗಾದಿಗೆ ಸ್ವಲ್ಪ ಡಿಮ್ಯಾಂಡ್ ಇರುತ್ತಲ್ಲ, ಹಾಗಾಗಿ ಯುಗಾದಿ ಕೊಡೋಣ ಅಂತ.
ಓಕೆ. ನೀವು ಹೇಳೋ ಪ್ರಕಾರ ಡಿಮ್ಯಾಂಡು ಇದ್ರೆ ಮಾರ್ಬಿಡ್ಬೇಕು.
ಹೌದು, ಈಗ ನನಗೆ ನಾಳೆನೇ ಬರಲಿ, ನಾನು ಉಗಾದಿಗೆ ಟಾರ್ಗೆಟ್ ಏನಿರುತ್ತೆ, ಈಗ ಇದು 2,500 ಬರ್ತಿತ್ತು, ನನಗೆ ನಿಗಾ ಇರ್ತೈತಲ್ಲ ಮರಿ ಇಷ್ಟಕ್ಕೆ ಹೋಗುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್. ಹಾ ಹಾ.
ಆ ಟಾರ್ಗೆಟ್ ಬಂದರೆ ಮಾತ್ರ ಕೊಡ್ತೀನಿ ಸರ್, ಇಲ್ಲಾಂದರೆ ನಾನು ಕೊಡೋಕೆ ಹೋಗೋದಿಲ್ಲ.
ಓಕೆ.
ಈಗ 2 ತಿಂಗಳು ಆಗೋಗೈತೆ, ನನಗೆ ಖರ್ಚು ಜಾಸ್ತಿ ಬರ್ತಾ ಇದೆ, ಕೊಟ್ಬಿಡ್ಬೇಕು ಅನ್ನೋ ಉದ್ದೇಶ ನನಗಿರೋದಿಲ್ಲ.
ಹಾ ಹಾ. ಹ್ಮ್. ನಿಮ್ಮ ಟಾರ್ಗೆಟ್ ರೀಚ್ ಆಗಬೇಕು.
ಹೌದು, ನನ್ನ ಟಾರ್ಗೆಟ್ ಏನಿದೆಯೋ ಅದು ರೀಚ್ ಆಗಬೇಕು.
ಹ್ಮ್. ರೀಚ್ ಆದ್ರೆ ಕೊಟ್ಬಿಡ್ತೀರಾ?
ಒಂದು 100, 200, ಒಂದು 300 ರೂಪಾಯಿ ಹೆಚ್ಚು ಕಡಿಮೆ ಮೇಲೆ ಕೊಟ್ಬಿಡ್ತೀನಿ, ಜಾಸ್ತಿ ಕಮ್ಮಿಗಂದ್ರೆ ಆಗೋದಿಲ್ಲ.
ಓಕೆ. ಹ್ಮ್
ಈಗ ಕೆಲವು ಕಡೆ ಕೆಲವು ಟೈಮ್ ಏನಾಗುತ್ತೆ ಅಂದರೆ ಬಕ್ರೀದ್ ಹಿಂದೆ ಮುಂದೆ ಒಂದೊಂದು ಸರಿ ಒಳ್ಳೆ ರೇಟ್ ಬರುತ್ತೆ, ಒಂದೊಂದು ಸರಿ ಬರೋದಿಲ್ಲ.
ಹ್ಮ್. ಹಾ.
ಆ ಟೈಮಲ್ಲಿ ಆ ಥರ ಬಿದ್ದು ಕೊಟ್ಬಿಡ್ತಾರೆ, ಆ ಥರ ನಾವು ಕೊಡೋಕೆ ಹೋಗೋದಿಲ್ಲ ಸರ್.
ಓಕೆ. ಆ ಥರ ಬಿದ್ದು ಕೊಡಬಾರ್ದು, ಯಾವಾಗ ರೇಟ್ ಇರುತ್ತೋ ಅವಾಗ ಮಾರ್ಕೋಬೇಕು.
ಅವಾಗ ಮಾರ್ಕೋಬೇಕು.
ಆವಾಗ
ಮೇಯ್ದ್ರು ಸರ್, ಈಗ 2 ತಿಂಗಳು 3 ತಿಂಗಳು ಮೇಯ್ದ್ರು ಅದ್ರ ತಗ್ಗಟ್ಟಾಗಿ ಮರಿ ಇಲ್ಲೇ ಇರ್ತವೆ.
ಹಾ.
ನಮ್ಮ ಮರಿ ಬೇರೆ ಯಾರು ಎತ್ಕೊಳಕ್ಕಾಗಲ್ಲ, ನಮ್ಮ ಹತ್ರನೇ ಇರ್ತವೆ.
ಆಗಲ್ಲ, ನಮ್ಮ ಹತ್ರನೇ ಇರುತ್ತೆ. ಹಾ.
ಅದು ಡೆವಲಪ್ಮೆಂಟ್ ಆಗ್ತಾನೆ ಇರ್ತದೆ, ಕಮ್ಮಿ ಆಗೋದಿಲ್ಲ,
ಹೌದು. 200 ರೂಪಾಯಿ ಜಾಸ್ತಿನ ಬರುತ್ತೆ.
ಬರುತ್ತೆ.
ಹಾ.
ಅದು ಇವತ್ತಲ್ಲ ನಾಳೆ ಆದರೂ ಪ್ರಾಫಿಟ್ ಬಂದೇ ಬರ್ತೈತೆ ಅದು.
ಓಕೆ.
ಹಾಗಾಗಿ ನಮ್ಮ ಆ ಥರ ಬಿದ್ದು ಮಾರಕ್ಕೆ ಹೋಗ್ಬಾರ್ದು ಸರ್. ಎಲ್ಲ ನಮ್ಗೆ ಏನಾಗುತ್ತೆ ಅಂದರೆ 2 ತಿಂಗಳು ಆಗೋಯ್ತು ಮಾರಾಕ್ಬಿಡಬೇಕು ಅಂತ.
ಹ್ಮ್.
ನಮ್ಮ ಟಾರ್ಗೆಟ್ ನಾವು ರೀಚ್ ಆಗೋವರೆಗೂ ಮಾರಬಾರ್ದು.
ರೀಚ್ ಮಾಡಲೇಬೇಕು, ಮಾರ್ಬೋದು.
ಸರ್, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ ಸರ್.
ಸರ್, 9620939021. ಇನ್ನೊಂದಿದೆ 8217715135.
ಓಕೆ
ಎರಡು ನಂಬರು ಇದೆ ಸರ್.
ಓಕೆ ಸರ್, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಎಲ್ಲರಿಗೂ ಇನ್ಫಾರ್ಮೇಷನ್ ಕೊಡ್ತೀರಾ?
ಓಕೆ, ಕೊಡ್ತೀವಿ ಸರ್.
ಹ್ಞೂ
ಅಂದರೆ ನಮಗೆ ಹೆಂಗೆ ಅಂದರೆ ಫ್ರೀ ಟೈಮಲ್ಲಿ ಅಂದರೆ ಈಗ ಬೆಳಗ್ಗೆ ಒಂದು 10 ಗಂಟೆ ಮೇಲೆ ಮಾಡಿದ್ರೆ ಕೊಡ್ತೀವಿ ಸರ್. ಯಾವಾಗ ನೈಟ್ ಆ್ಯಂಡ್ ನೈಟ್ ಮಾಡಿದ್ರೆ ನಾವು ಫೋನ್ ತೆಗಿಯೋಕೆ ಹೋಗೋದಿಲ್ಲ.
ಓಕೆ
ಇನ್ನೊಂದು ಡ್ರೈವಿಂಗ್ ಫೀಲ್ಡಲ್ಲಿದ್ದರೆ ನಾವು ತೆಗಿಯೋಕೆ ಹೋಗೋದಿಲ್ಲ.
ಓಕೆ, ನೀವು ಫ್ರೀ ಇದ್ದಾಗ ತೆಗಿತೀರಾ?
ಫ್ರೀ ಇದ್ರಾಗಾದರೆ ತೆಗಿತೀನಿ, ಇಲ್ಲ ಕಾಲ್ ಅವರು ಏನು ಫೋನ್ ತೆಗಿಲಿಲ್ಲ ಅಂದರೆ ವಾಟ್ಸಪ್ ಮಾಡಿದ್ರು ನಾನು ರಿಪ್ಲೈ ಮಾಡ್ತೀನಿ.
ಹ್ಞೂ thank you sir, thank you so much.
Thank you sir.